ಹಾಗೇನೆ ಹೇಗೆ ಕಾಲೆಳಿತಾರೆ ಹೆಣ್ಣು ಮಕ್ಕಳ ಬಗ್ಗೆ ಅನ್ನುವಂಥದ್ದು ಪ್ರಶ್ನೆಯನ್ನು ಕೇಳಿದ್ರು. ನಾನು ಹೇಳಿದೆ, ಒಂದು ಹೆಣ್ಮಗಳಾಗಿ ಕೇವಲ ನಾಲ್ಕೂವರೆ ವರ್ಷ ಐದು ವರ್ಷದ ನನ್ನ ಅವಧಿಯಲ್ಲಿ ಕೇಂದ್ರೀಯ ವಿದ್ಯಾಲಯ ನಾನು ಎರಡು ಜಿಲ್ಲೆಗೆ ತಂದಿದ್ದೀನಿ. ಇಲ್ಲಿ ತನಕ ಯಾವ ಗಂಡಸು ಮಾಡಿಲ್ಲ. ಪಾಸ್ಪೋರ್ಟ್ ಕಚೇರಿಯನ್ನು ತಂದಿದ್ದೀನಿ, ಯಾವ ಗಂಡಸು ಮಾಡಿಲ್ಲ ಸಂಸದರಾದವರು. G T D C training centre ಅನ್ನು ತಂದಿದ್ದೀನಿ. ಕೌಶಲ್ಯ ಅಭಿವೃದ್ಧಿ ಹೊಸ ಇಲಾಖೆ ಕೇಂದ್ರ ಸರ್ಕಾರ ಮಾಡಿದೆ, ಅದರ ಸೆಂಟರ್ ಆಗಿದೆ. ಸಖಿ ಸೆಂಟರು ಇಡೀ ರಾಜ್ಯಕ್ಕೆ ಎಲ್ಲೂ ಇಲ್ಲ. ಅತ್ಯಾಚಾರದ ಬಗ್ಗೆ ಮಹಿಳೆಯರಿಗೆ ರಕ್ಷಣೆ ಕೊಡ್ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆದಾಗ ಕೇಂದ್ರ ಸರ್ಕಾರ ಒಂದು ರಾಜ್ಯಕ್ಕೆ ಒಂದು ಸಖಿ ಸೆಂಟರ್ ಕೊಡ್ತು. ಅದನ್ನ ಮೇನಕಾ ಗಾಂಧಿ ಅವರ ಹತ್ರ ಗಲಾಟೆ ಮಾಡಿ, ಅವತ್ತು ನಮ್ಮ ಮಣಿಪಾಲದ ಒಂದು ಕೇಸು ಕೂಡ ಅತ್ಯಂತ ಕಾಲೇಜಿನ ಕೆಟ್ಟ ಘಟನೆ ಕೂಡ ನಡೆದಿತ್ತು. ಅದೇ ಸಂದರ್ಭದಲ್ಲಿ ನಾನು ಹೇಳಿದೆ, ನಮ್ಮ ಕರಾವಳಿ ಜಿಲ್ಲೆ ಕೂಡ ಅಲ್ಲಿ ನೀವು ಒಂದು ಸಖಿ ಸೆಂಟರ್ ಅನ್ನು ಮಾಡಿದ್ರೆ ಇವತ್ತು ಹೊಸ ತಂತ್ರಜ್ಞಾನದಲ್ಲಿ ಎಲ್ಲಿ ಬೇಕಾದ್ರೂ ಕಾಲ್ ಮಾಡ್ಬೋದು, ಎಲ್ಲಿಂದ ಬೇಕಾದ್ರೂ ಇಲ್ಲಿಗೆ ಬರ್ಬೋದು. ಟ್ರೈನ್ ಇದೆ, ಮಂಗಳೂರಿಗೆ ಫ್ಲೈಟ್ ಇದೆ, ನಮ್ಗೆ ಒಳ್ಳೆ ಹೈವೇ ಇದೆ, ಇಲ್ಲಿಗೆ ಯಾರಿಗೂ ಬರಕ್ಕೆ ಏನು ತೊಂದರೆ ಆಗಲ್ಲ. ಫೋನಲ್ಲಿ ಎಲ್ಲಿ ಬೇಕಾದ್ರೆ ಸಂಪರ್ಕ ಮಾಡ್ಬೋದು. ಅದಕ್ಕೆ ಆ ಸಖಿ ಸೆಂಟರ್ ಅನ್ನ ಉಡುಪಿಗೆ ತರಬೇಕು ಅಂತ ಹೇಳಿ ಕರ್ನಾಟಕದ ಮೊದಲ ಹೆಣ್ಮಕ್ಳಿಗೆ ಆಶ್ರಯ ಕೊಡುವಂತ ಸಖಿ ಸೆಂಟರ್ ಅದು ಉಡುಪಿಯಲ್ಲಿ ಆಗಿದೆ, ಉದ್ಘಾಟನೆ ಆಗಿದೆ. ಅದರ ಇವತ್ತು ಸೌಲಭ್ಯ ಬೇರೆ ಬೇರೆ ನೊಂದ ಮಹಿಳೆಯರಿಗೆ ಸಿಗ್ತಾ ಇದೆ. ಸಿ ಆರ್ ಎಫ್ ರೋಡ್ ಅಲ್ಲಿ ಇಡೀ ಕರ್ನಾಟಕದಲ್ಲಿ ಅತ್ಯಂತ ಹೆಚ್ಚು ಐನೂರ ಅರವತ್ತೊಂಬತ್ತು ಕೋಟಿ ದುಡ್ಡು ಬಂದಿದ್ರೆ ಅದು ಉಡುಪಿ ಮತ್ತು ಚಿಕ್ಕಮಗಳೂರಿಗೆ ಬಂದಿದೆ. ಅದನ್ನು ನಾನು ತರುವಂತ ಕೆಲಸ ಮಾಡಿದ್ದೀನಿ. ನಮ್ಮ ಜೊತೆ ಜೊತೆಗೆ ಹುಬ್ಳಿ ಮತ್ತು ಧಾರವಾಡ ಇದೆ, ಇನ್ಯಾರಷ್ಟು ತಂದಿಲ್ಲ ಐನೂರು ಕೋಟಿಗಿಂತಲೂ ಹೆಚ್ಚು. ಎಲ್ಲಾ ರಸ್ತೆಗಳನ್ನ ಅಪ್ಗ್ರೇಡೇಷನ್ ಮಾಡೋದಕ್ಕೆ, ಎನ್ ಎಚ್ ಮಾಡೋದಕ್ಕೆ ಇವತ್ತು ನಮ್ಮ ಪ್ರಯತ್ನ ನಡೀತಾ ಇದೆ. ನಮ್ಮ ಉಡುಪಿ ಜಿಲ್ಲೆ, ಚಿಕ್ಕಮಗಳೂರು ಜಿಲ್ಲೆ ಅಭಿವೃದ್ಧಿ ಆಗ್ಬೇಕಂತ ಯೋಚನೆ ಮಾಡ್ತಿದೆ. ಅದಕ್ಕೆ ಹೆಣ್ಮಕ್ಳಿಗೆ ಜವಾಬ್ದಾರಿ ಕೊಟ್ಟರೆ ನಾವು ಇದನ್ನು ಮಾಡಿಸ್ತೀವಿ. ಯಾರೋ ಟಿಕೆಟ್ ಬೇಕನ್ನುವಂತ ಕೇಳುವಂತವ್ರು ಏನು ಬೇಕಾದ್ರೂ ಹೇಳ್ಕೊಳ್ಳಿ, ಅದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳಲ್ಲ. ಎಲ್ಲಿ ತನಕ ಜನ ನಮ್ ಜೊತೆ ಇದ್ದಾರೆ, ಅಭಿವೃದ್ಧಿ ಜೊತೆ ಇದ್ದಾರೆ, ಉಡುಪಿ ಜನ ಅಭಿವೃದ್ಧಿಯ ಪರವಾಗಿ ಯೋಚನೆ ಮಾಡುವವರಿದ್ದಾರೆ, ಅಲ್ಲಿ ತನಕ ನಾನು ಹೆದರಲ್ಲ, ಹೆಣ್ಮಕ್ಳು ಹೆದರುವಂತ ಅಗತ್ಯ ಇಲ್ಲ. ಅದಕ್ಕೆ ನಾನ್ ನಿಮ್ಗೆ ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಹೆಣ್ಮಕ್ಳಿಗೆ ಕಾಲೆಳೆಯುವವರು ಬಹಳ ಜನ ಇರ್ತಾರೆ. ಅದಕ್ಕಾಗಿ ಯಾರು ಧೈರ್ಯಗುಂದುವಂತ ಅಗತ್ಯ ಇಲ್ಲ. ನೀವೆಲ್ಲರೂ ಉದ್ಯೋಗ ಹಿಡಿಬೇಕು, ನೀವೆಲ್ಲರೂ ಕೂಡ ಒಂದ ರಾಜಕಾರಣಕ್ಕೆ ಬರ. ಒಬ್ಬಳು ಸಂಸದೆಯಾಗಿ ನನ್ನ ಕರ್ತವ್ಯ ಏನಿದೆಯೋ ಅದನ್ನ ಈ ಜಿಲ್ಲೆಗೆ ನ್ಯಾಯ ಒದಗಿಸುವಂತ ಕೆಲಸವನ್ನ ಮಾಡಿದ್ದೀನಿ. ಪಕ್ಷದ ಟಿಕೆಟ್ ಕೊಡುವಂಥದ್ದು ಪಕ್ಷದ ಹಿರಿಯರ ಜವಾಬ್ದಾರಿ. ಪಕ್ಷದಲ್ಲಿ ಎಷ್ಟು ವರ್ಷ ದುಡಿದಿದ್ದಾರೆ, ಏನು ಸೇವೆ ಮಾಡಿದ್ದಾರೆ, ರಾಜ್ಯದಲ್ಲಿ ಎಷ್ಟು ಓಡಾಡಿದ್ದಾರೆ, ಪಕ್ಷದ ಕೆಲಸ ಏನು ಮಾಡಿದ್ದಾರೆ ಅನ್ನೋ ಆಧಾರದಲ್ಲಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಟಿಕೆಟ್ ಅನ್ನು ಕೊಡ್ತಾರೆ.
ಯಾರೇ ಗೋ ಬ್ಯಾಕ್ ಅಲ್ಲಿ ಕೆಲವು ಹತ್ತು ಹದಿನೈದು ಜನರ ಗುಂಪು ಇದನ್ನ ಹೇಳ್ತಾ ಇದೆ. ಪಕ್ಷಕ್ಕೆ ಇದರಿಂದ ಹಾನಿ ಆಗತ್ತೆ ಹೊರತು ಪಕ್ಷಕ್ಕೆ ಲಾಭ ಆಗೋದಿಲ್ಲ. ಅದಕ್ಕಾಗಿ ಯಾರು ಪಕ್ಷಕ್ಕೆ ಲಾ ಹಾನಿ ಮಾಡ್ತಾ ಇದ್ದಾರೆ, ಯಾರು ಲಾಭ ಮಾಡ್ತಿದ್ದಾರೆ, ಇದೆಲ್ಲರ ಅಕೌಂಟನ್ನು ಪಕ್ಷದ ಹಿರಿಯರು ಖಂಡಿತ ಇಡ್ತಾರೆ. ಆ ಅದರ ಆಧಾರದಲ್ಲಿ ಎಲ್ಲರಿಗೂ ನ್ಯಾಯ ಸಿಗುತ್ತೆ ಅನ್ನುವಂಥ ವಿಶ್ವಾಸ ನಮಗಿದೆ. ಪಕ್ಷ ಯಾವ ಜವಾಬ್ದಾರಿಯನ್ನು ನನಗೆ ಕೊಡುತ್ತೆ ಆ ಜವಾಬ್ದಾರಿಯನ್ನು ಅತ್ಯಂತ ಪ್ರಾಮಾಣಿಕವಾಗಿ ಇದಕ್ಕೆ ಹಿಂದೆನೂ ನಿರ್ವಹಣೆ ಮಾಡಿದ್ದೀನಿ, ಮುಂದೆನೂ ನಿರ್ವಹಿಸ್ತೀನಿ. ಯಾವುದಕ್ಕೂ ನಾನು ಕಾಂಪಿಟೇಟರ್ ಅಲ್ಲ. ಅದಕ್ಕಾಗಿ ಪಕ್ಷ ಕೊಟ್ಟಂಥ ಜವಾಬ್ದಾರಿಯನ್ನು ಮಾಡೋದಷ್ಟೇ ನನ್ನ ಕೆಲಸ. ಉಡುಪಿ ಚಿಕ್ಕಮಗಳೂರಿಗೆ ಹೋಗಬೇಕು, ಕಂಟೆಸ್ಟ್ ಮಾಡಬೇಕು, ಅಭಿವೃದ್ಧಿ ಕೆಲಸ ಮಾಡಬೇಕು ಅಂತ ಹೇಳಿದ್ದಾರೆ. ಇಲ್ಲಿ ಕೇಂದ್ರ ಸರ್ಕಾರದಿಂದ ಏನೇನು ತರಕ್ಕೆ ಸಾಧ್ಯನಾ ಅದನ್ನ ಜಗಳಾಡಿ ನಾನು ತಂದಿದ್ದೀನಿ ಮಂತ್ರಿಗಳ ಹತ್ರ. ನಾನು ಮಂತ್ರಿಗಳ ಹತ್ರ ಹೋದ್ರೆ ತುಂಬಾ ಜನ ಓಡೋಗ್ತಾರೆ, ಈಗ ಶೋಭಾ ಅಂದ್ರು ಇನ್ನೇನು ಕೇಳ್ತಾರೆ ಅಂತ ಹೇಳಿ, ಆ ಪರಿಸ್ಥಿತಿ ಇದೆ. ಅದಕ್ಕಾಗಿ ಹೆಚ್ಚು ಅಭಿವೃದ್ಧಿ ಕೆಲಸಗಳನ್ನ ತರುವಂತ ಪ್ರಯತ್ನ ಮಾಡಿದ್ದೀನಿ. ನಂಗೆ ಸಮಾಧಾನ ಇದೆ, ಇನ್ನೂ ಮಾಡಬೇಕು ಅನ್ನುವಂಥ ಇಚ್ಛೆ ಇದೆ. ಈ ಜಿಲ್ಲೆಗೆ ಇನ್ನೂ ಆಗ್ಬೇಕಾಗಿದೆ. ಆ ಆ ಕೆಲಸವನ್ನು ಬರುವಂತ ದಿನದಲ್ಲಿ ಮಾಡ್ತೀವಿ, ನಾವು ಸ್ವೀಕಾರ ಮಾಡ್ತೀವಿ. ಪಕ್ಷ ಇಲ್ಲಿ ಬಂದು ಸ್ಪರ್ಧೆ ಮಾಡಬೇಕು ಅಂದ್ರೆ ಸ್ಪರ್ಧೆ ಮಾಡ್ತೀನಿ. ಪಕ್ಷ ಬೇರೆ ಜವಾಬ್ದಾರಿ ಕೊಡಬೇಕು ಅಂದ್ರೆ ಬೇರೆ ಜವಾಬ್ದಾರಿ ಕೊಡುತ್ತೆ. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿ ಆಫೀಸಲ್ಲಿ ಕೂತು, ಸ್ಟೇಟ್ ಆಫೀಸಲ್ಲಿ ಕೂತು ಪಕ್ಷದ ಚುನಾವಣಾ ನಿರ್ವಹಣೆಯನ್ನು ಮಾಡಬೇಕು ಅಂತ ಜವಾಬ್ದಾರಿ ಕೊಟ್ಟಿತ್ತು. ಎರಡು ತಿಂಗಳು ರಾತ್ರಿ ಹಗಲು ಟ್ವೆಂಟಿ ಫೋರ್ ಅವರ್ಸ್ ಆ ಕೆಲಸವನ್ನು ಮಾಡಿದ್ದೀನಿ. ಅದಕ್ಕಾಗಿ ಪಕ್ಷ ಏನು ಕೊಡುತ್ತೆ ಅದನ್ನು ಮಾಡ್ತೀನಿ.